Ayush TV ಪ್ರೇಕ್ಷಕ ಮಹಾಶಯರಿಗೂ ಹಾಗೂ ಸಿದ್ಧವೈದ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ನನ್ನ ಹೆಸರು ಬಂದು ಡಿ.ಜಿ ರವಿಕುಮಾರ್ ಅಂತೇಳಿ. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ನಿಮ್ಮಲ್ಲಿ ಯಾರಿಗಾದರೂ ಏನಾದರೂ ಸಮಸ್ಯೆಗಳು, ಸಹಜವಾಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಸಮಸ್ಯೆಗಳು ಯಾರಿಗಾದರೂ ಇದ್ದರೆ ಅಂಥದನ್ನು ವೀಡಿಯೋಗಳು ನೋಡ್ಕೊಂಡು ಮಾಡ್ಕೋಬೋದು. ಇಲ್ಲ ಸಮಸ್ಯೆ ತುಂಬ ಬಹು ವರ್ಷಗಳಿಂದ ಕಾಡ್ತಾ ಇದೆ, ನಮಗೆ ತೊಂದರೆ ಜಾಸ್ತಿ ಆಗ್ತಾ ಇದೆ, ಆಸ್ಪತ್ರೆಗಳಿಗೆ ಹೋದರೂ ವಾಸಿ ಆಗ್ತಾ ಇಲ್ಲ, ಇಂಥ ಪ್ರಾಬ್ಲಮ್ಸ್ ಯಾರಿಗಾದರೂ ಇದ್ದರೆ ಅಂಥವ್ರು ಮಾತ್ರ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡ್ಬೋದು. ಇವತ್ತು ನಾವು ಹೋಗ್ತಕ್ಕಂಥ ಮುಖ್ಯವಾದ ಕಾರಣ ಏನಂತಂದರೆ, ಮೇಹ ರೋಗಗಳು ಅಂತ ಕರೆಯಬೋದು, ಉರಿಮೂತ್ರಗಳಾಗ್ಬೋದು, ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಅಧಿಕವಾಗಿ ಬಹಳಷ್ಟು ಕಾಡ್ತಾ ಇರ್ತಾರೆ. ಮೂತ್ರ ಹೋಗ್ಬೇಕಾದ್ರೆ ಏನಾಗುತ್ತೆ, ಹಳದಿ ಬಣ್ಣ ಬರೋದಾಗಲಿ, ಮೂತ್ರದಲ್ಲಿ ಇನ್ಫೆಕ್ಷನ್ ಬರೋದಾಗಲಿ, ಈ ರೀತಿ ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಅವ್ರು ಏನು ಮಾಡ್ತಾರೆ ಅಂದರೆ ನೋಡಿ, ಬೆಳಗ್ಗಿಂದ ಸಂಜೆವರೆಗೂ ಕೆಲಸಗಳು ಮಾಡ್ತಾರೆ, ಸಾಯಂಕಾಲ ಮಾಡ್ತಾರೆ. ಚಿಕನ್ಗಳು, ಹಸಿಮೆಣ್ಸಿನ್ಕಾಯಿಗಳು, ಬದನೆಕಾಯಿ, ಹುಣಸೆಹಣ್ಣು ಇಂಥವೆಲ್ಲ ಹೆಚ್ಚಿಗೆ ಬಳಸ್ತಾರೆ. ಈ ಚಿಕನ್ಗಳು ಯಾವಾಗ ಹೆಚ್ಚಿಗೆ ಬಳಸ್ತಾರೋ ಅದರಲ್ಲಿರ್ತಕ್ಕಂಥ ಕೆಮಿಕಲ್ಸು ನಮ್ಮ ದೇಹನ ಹಾಳು ಮಾಡ್ತಾ ಇರ್ತದೆ. ಆದರೆ ಏನು ಮಾಡ್ತಾರೆ, ಕಮ್ಮಿ ರೇಟಲ್ಲಿ ಸಿಗೋದು ಅದೊಂದೇ ಅಲ್ವಾ, 150-200 ರೂಪಾಯಿ ಕಿಲೋ, ಹೋಗಿ ತಗೊಂಬಿಡೋದು, ತಿನ್ಬಿಡೋದು. ಅದರಲ್ಲಿ ರುಚಿ ಪಚಿ ಅಂದ್ರೆ ಏನೂ ಇರೋದಿಲ್ಲ. ರುಚಿಗೆ ತಕ್ಕ ನಾಲಿಗೆ ರುಚಿ ಬರುತ್ತೆ ಅಷ್ಟೇ, ದೇಹಕ್ಕೆ ಏನೋ ತಾಕತ್ತಿದೆಯಾ ಅಂದರೆ ಇಲ್ಲ. ದೇಹಕ್ಕೆ ತಾಕತ್ತು ಬರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವುದಿದೆಯೋ ಅದನ್ನು ತಿನ್ನಿ, ನಿಮಗೆ ಆರೋಗ್ಯ ಇರ್ತದೆ. ದೇಹಕ್ಕೆ ಆರೋಗ್ಯ ಇಲ್ತಕ್ಕಂಥ ಪ್ರಾಬ್ಲಮ್ಸ್ ಬರ್ತಕ್ಕಂಥದ್ದು ಏನು ಅಂತಂದರೆ, ಈ ಫಾರಂ ಕೋಳಿ ಚಿಕನ್ಗಳಿದಾವಲ್ಲ ಅವು. ನಾಟಿ ಕೋಳಿ ಸಿಗ್ತಾ ತಿನ್ನಿ, ಬೇಡ ಅಂತ ಹೇಳಿಲ್ಲ. ಆದರೆ ಈಗಿನ ಬರ್ತಕ್ಕಂಥ ನಾಟಿ ಕೋಳಿಗಳು ಕೂಡ ಬೆಳೆಸ್ತಾ ಇದ್ದಾರೆ. ಒಂದು ಈಗ ಈ ಕೋಳಿ ಬಂದು ಒಂದು ತಿಂಗಳು 1.5 ತಿಂಗಳಲ್ಲಿ ಬೆಳೀತಾ ಇರ್ತದೆ. ಅದು ಫಾರಂ ಕೋಳಿ ಬಿಳಿದು 2-2.5 kg ಆಗ್ಬಿಡ್ತದೆ. ಈಗ ಬರ್ತಾ ಇರ್ತಕ್ಕಂಥ ನಾಟಿ ಕೋಳಿ 3 ತಿಂಗಳು, 2.5ರಿಂದ 3 ತಿಂಗಳು, ಅವು ಸೇಮ್ ಇದೇ ಆಗೋಗ್ಬಿಡ್ತದೆ. ಆದರೆ ಹಳ್ಳಿಗಳ ಕಡೆ ಬರ್ತಕ್ಕಂಥ ನಾಟಿ ಕೋಳಿಗಳು ಯಾರಿಗಾದ್ರೂ ಸಿಕ್ಕಿದಾಗ ಅಂಥವನ್ನ ನೀವು ಬಳಸ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಆದರೆ ಈ ಕೆಮಿಕಲ್ ಫುಡ್ಗಳು ತಿಂದು ತಿಂದು ಏನಾಗ್ತಾ ಇದೆ ಅಂದರೆ, ದೇಹದಲ್ಲಿ ಉಷ್ಣಾಂಶ ಅಧಿಕವಾಗಿ ಮೇಹ ರೋಗಗಳು ಅಂತ ಕರಿತೀವಿ. ಮೇಹ ರೋಗಗಳು ಶುರುವಾಗ್ತಾ ಇರ್ತದೆ. ಅಂದರೆ ಸಿಂಪಲಾಗಿ ಹೇಳಬೇಕು ಅಂತಂದರೆ ಮಧುಮೇಹ, ಉರಿಮೇಹ, ಈ ರೀತಿ ಮೇಹ ರೋಗಗಳು 18 ಮೇಹ ರೋಗಗಳು ನಮ್ಮ ಒಂದು ವೈದ್ಯ ಪರಂಪರೆಯಲ್ಲಿ ಬರ್ತವೆ. ಅಂಥದ್ರಲ್ಲಿ ಈ ಉರಿಮೂತ್ರ ಆಗಬಹುದು, ಮೂತ್ರ ಬಹುಮೂತ್ರ ಆಗಬಹುದು, ಇವೆಲ್ಲ ಬಂದು ನಮ್ಮ ದೇಹದಲ್ಲಿ ಇಂಥ ಆಹಾರ ಪದಾರ್ಥಗಳನ್ನ ತಿಂದು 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 ಏನಾಗಿದೆ ಅಂತಂದರೆ ದೇಹ ಇನ್ಬ್ಯಾಲೆನ್ಸ್ ಆಗ್ತದೆ, ಬಾಡಿ ಇನ್ಬ್ಯಾಲೆನ್ಸ್ ಆಗ್ತದೆ.
ಆವಾಗ ಇನ್ಬ್ಯಾಲೆನ್ಸ್ ಆದಾಗ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಅಂತ ಕರಿತೀವಿ ಅದನ್ನು. ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆದಾಗ ಏನಾಗುತ್ತೆ ಅಂದರೆ, ನೀವು ತಿಂತಕ್ಕಂಥ ಆಹಾರ ಪದಾರ್ಥಗಳು ನೀವು ಸರಿಯಾಗಿ ಡೈಜೆಷನ್ ಆಗದೆ, ಸರಿಯಾಗಿ ಮಲಮೂತ್ರ ವಿಸರ್ಜನೆಗಳು ಸರಿಯಾಗಿ ಆಗದೆ, ಇಂಥ ಸಮಸ್ಯೆಗಳು ಉಟ್ಕೊಂಡು ಲಾಸ್ಟಿಗೆ ಬಹುಬೇಗನೆ ಬರ್ತಕ್ಕಂಥದ್ದು ಏನು ಅಂತಂದರೆ ಮೇಹ ರೋಗಗಳು. ಒಂದು ಬಹುಮೂತ್ರ ಅಂದರೆ ವಿಪರೀತವಾಗಿ ರಾತ್ರಿ ಎಲ್ಲ ಮಲಗಿದ್ದಾರೆ ಅಂದ್ಕೊಳ್ಳಿ, ರಾತ್ರಿ ಎಲ್ಲ 3 ಸರಿ 4 ಸರಿ 5 ಸರಿ ಎದ್ದು ಹೋಗ್ತಾನೆ ಇರ್ತಾರೆ ಮೂತ್ರ ಒಯ್ಯೋಕ್ಕೆ. ಹಗಲಲ್ಲೂ ಅಷ್ಟೇ, ಅರ್ಧ ಗಂಟೆಗೆ ಗಂಟೆಗೆ ಒಂದೊಂದು ಸರಿ ಎಲ್ಲನ ಜರ್ನಿ ಮಾಡ್ತಾಯಿದ್ರು. ಕೆಲವರೆಲ್ಲ ಜರ್ನಿ ಮಾಡೋದೇ ಬಿಟ್ಬಿಟ್ಟಿರ್ತಾರೆ. ಬಸ್ಸುಗಳಲ್ಲಿ ಜರ್ನಿ ಯಾರೂ ಮಾಡೋಕ್ಕೆ ಹೋಗಲ್ಲ ಈ ಬಹುಮೂತ್ರ ಇರ್ತಕ್ಕಂಥವ್ರು. ಯಾಕಂದರೆ ಗಂಟೆಗೆ ಒಂದೊಂದು ಸರಿ ಹೋಗ್ತಾ ಇರಬೇಕು, ಅದೊಂದು ದೊಡ್ಡ ಸಮಸ್ಯೆ ಅವ್ರಿಗೆ. ಈ ರೀತಿ ಇರ್ತಕ್ಕಂಥವ್ರು ಏನು ಮಾಡಬೇಕು ಅಂತಂದರೆ, ಅಧಿಕವಾಗಿ ಉಷ್ಣಾಂಶಗಳು ಇರ್ತಕ್ಕಂಥ, ಉಷ್ಣವಾಗ್ತಕ್ಕಂಥ ಅಂದರೆ ದೇಹ ಹೀಟ್ ಆಗ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಬಂದ್ ಮಾಡಿ. ಬಂದ್ ಮಾಡಿದಾಗ ನಿಮ್ಮ ದೇಹ ತಂಪಾಗ್ತದೆ. ತಂಪಾದಾಗ ಆ ಹಾರ್ಮೋನ್ಸ್ ಕೂಡ ಇನ್ಬ್ಯಾಲೆನ್ಸ್ ಇರ್ತಕ್ಕಂಥವು ಬ್ಯಾಲೆನ್ಸಿಗೆ ಬರ್ತವೆ. ಇವತ್ತು ನಾನು ಒಂದು ರೆಮಿಡಿ ತೋರಿಸ್ಕೊಡ್ತೀನಿ, ಅದನ್ನು ನಿಮಗೆ ನೀವಾಗ ಮಾಡ್ಕೋಬೋದು, ಆದರೆ ತುಂಬ ಕಷ್ಟ ಸಾಧ್ಯ. ಅದು ಕಷ್ಟ, ಅದು ಕಷ್ಟಪಟ್ಟರೆ ಸಾಧ್ಯ ಆಗುತ್ತೆ. ಕಷ್ಟಪಡೋದಕ್ಕೆ ಯಾರೂ ಆಗೋದಿಲ್ಲ. ಕೆಲವರೆಲ್ಲ ಮನೆಗಳಲ್ಲಿ ಕೂತ್ಕೊಂಡು ಮಾಡ್ಕೊತಿರ್ತಾರೆ. ಇನ್ನು ಕೆಲವರು ನಮ್ಮ ಚಾನಲ್ನ ನೋಡ್ತಾ ಇರ್ತಾರೆ, ವೈದ್ಯರುಗಳು ನೋಡ್ತಾ ಇರ್ತಾರೆ. ಈ ಒಂದು Ayush TVಯಲ್ಲಿ ಬಹಳಷ್ಟು ಜನ ವೈದ್ಯರುಗಳು ಇದನ್ನು ಫಾಲೋ ಮಾಡ್ತಾ ಇರ್ತಾರೆ. ಅಂಥವ್ರು ಏನು ಮಾಡ್ಕೋಬೇಕಪ್ಪ ಅಂತಂದರೆ, ನೋಡಿ, ಆವಾಗವಾಗ ತಿಂಗಳಿಗೋ 2 ತಿಂಗಳಿಗೋ ಒಂದ್ಸರಿ ನಾನು ಟ್ರೈನಿಂಗ್ ಕ್ಲಾಸು ಕೊಡ್ತಾ ಇರ್ತೀನಿ, ಶಿಬಿರಗಳು ಮಾಡಿ ಕ್ಲಾಸ್ಗಳು ಕೊಡ್ತಾ ಇರ್ತೀನಿ ಇಡೀ ಕರ್ನಾಟಕ ಪೂರ್ತಿ. ಯಾಕಂದರೆ ನಮ್ಮ ayurveda ನ ಎಲ್ರಿಗೂ ತೋರಿಸ್ಕೊಡ್ಬೇಕು. ಈ ಸಿದ್ಧ ವೈದ್ಯ ಆಗ್ಬೋದು, ayurveda ಆಗ್ಬೋದು, ನಾಟಿ ವೈದ್ಯ ಆಗ್ಬೋದು, ಯಾವುದೇ ಆಗಲಿ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಾಗ ಆ ವೈದ್ಯರುಗಳು ಇಂಪ್ರೂವ್ಮೆಂಟ್ ಆದಾಗ ಸುತ್ತಮುತ್ತ ಇರ್ತಕ್ಕಂಥ ರೋಗಗಳು ಯಾರ್ಯಾರು ಸಮಸ್ಯೆಗಳಿದೆಯೋ ಅಂಥವ್ರು ನೀವೇನು ಮಾಡ್ತೀರ ಸರ್ ಮಾಡ್ಕೋಬೋದು ಅದನ್ನು. ಈ ವೈದ್ಯರುಗಳು ಏನು ಮಾಡಬೇಕು ಅಂತಂದರೆ, ನೋಡಿ, ನಾನು ಮಾಡ್ಕೊಳ್ಳೋದು ಇವತ್ತು ತೋರಿಸ್ತೀನಿ ಒಂದು ಶಿಲಾಜಿತ್ತು, ಕರ್ಪೂರ ಶಿಲಾಜಿತ್ತು ಅಂತೇಳಿ ನಮ್ಮ ಇದರಲ್ಲೊಂದು ಸಿಗ್ತದೆ. ಅದನ್ನು ಯಾವ ರೀತಿ ದೇಹಕ್ಕೆ ಕೊಡಬೇಕು, ಅದು ಯಾವ ರೀತಿ ನಾವು ಪ್ರಿಪೇರ್ ಮಾಡಬೇಕು, ಶುದ್ಧೀಕರಣ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಅದನ್ನು ಮಾಡಿ ರೆಡಿ ಮಾಡಿ ಕರ್ಪೂರ ಶಿಲಾಜಿತನ್ನು ಉತ್ತಮವಾಗಿ ಸರ್ ಮಾಡಿಕೊಂಡು ತಗೊಂಡೋಗಿ ನೀವು ಪೇಷಂಟ್ಗಳು ಕೊಟ್ಟಾಗಲೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ. ಅದೇ ರೀತಿ ವೈದ್ಯರಲ್ಲದೇ ಇರ್ತಕ್ಕಂಥವರು ಈ ಒಂದು ವಿಡಿಯೋನ ನೀವು ನೋಡ್ಕೊಳ್ಳಿ. ನೋಡ್ಬಿಟ್ಟು, ಯಾಕಂದರೆ ಇದು ಶುದ್ಧೀಕರಣಗಳು ಬಹಳಷ್ಟು ಇರ್ತವೆ, ಅದೇ ತೀರಿ ಪುಟುಗಳು ಅನ್ನೋದಿರ್ತವೆ. ಆ ಪುಟುಗಳು ನಿಮ್ಮ ಕೈಯಲ್ಲಿ ಹಾಕ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ಇದು ಪಾಷಾಣ ವೈದ್ಯ ಇದು. ಅದಕ್ಕೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ಅಂಥ ಸಮಸ್ಯೆಗಳು ಯಾರಿಗಾದ್ರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಾವು ಕಲಿಸ್ಕೊಡ್ತೀವಿ. ಇವತ್ತು ಕರ್ಪೂರ ಶಿಲಾಜಿತ್ ಅಂದರೆ ಯಾವುದು, ಅದು ಯಾವ ರೀತಿ ಇರುತ್ತೆ, ಅದನ್ನು ಯಾವ ರೀತಿ ನಾವು ಶುದ್ಧೀಕರಣ ಮಾಡಬೇಕು, ಅದನ್ನು ಯಾವ ರೀತಿ ನಾವು ಭಸ್ಮಗಳು ಮಾಡಬೇಕು ಅನ್ನೋದನ್ನು ಪರಿಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ತಿಳಿಸ್ಕೊಟ್ಟು ಅದು ಭಸ್ಮ ಆದಾಗ ಅದನ್ನು ಹೊಟ್ಟೆಗೆ ಕೊಡ್ಬೋದು, ಯಾರಿಗಾದರೂ ಕೊಡ್ಬೋದು. ಯಾಕೆಂದರೆ ಉರಿ ಮೂತ್ರ ಇರ್ತಕ್ಕಂಥವ್ರಾಗ್ಬೋದು, ದೇಹ ಉರಿ ಇರ್ತಕ್ಕಂಥವ್ರಾಗ್ಬೋದು, ದೇಹದಲ್ಲಿ ಮೂತ್ರನಾಳಗಳಲ್ಲಿ ಕಿಡ್ನಿಗಳಲ್ಲಿ ಇನ್ಫೆಕ್ಷನ್ ಆಗಿರುತ್ತೆ ಅವರಾಗಬಹುದು, ಉಷ್ಣಾಂಶ ಅಧಿಕ ವಿಪರೀತ ಉಷ್ಣಾಂಶ ಇರ್ತದೆ, ಅವರಾಗಬಹುದು, ಯಾರು ಬೇಕಾದರೂ ಇದನ್ನು ಬಳಸ್ಕೋಬೋದು. ಈ ಒಂದು ಸಿದ್ಧ ವೈದ್ಯದಲ್ಲಿ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಈ ಕರ್ಪೂರ ಶಿಲಾಜಿತ್ತು. ಇದರಲ್ಲಿ ಎರಡು ಥರ ಬರುತ್ತೆ. ಗೋಮೂತ್ರ ಶಿಲಾಜಿತ್ತು ಅಂತ ಒಂದು ಬರುತ್ತೆ ಕರ್ರಗೆ, ಇದು ಬಂದು ಹಿಮಾಲಯಗಳಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿ ಬರ್ತಕ್ಕಂಥದ್ದು ಗೋಮೂತ್ರ ಶಿಲಾಜಿತ್ತು, ಕಪ್ಪಾಗಿರುತ್ತೆ. ಇದು ನಾನು ತೋರಿಸ್ತಕ್ಕಂಥದ್ದು ಕರ್ಪೂರ ಶಿಲಾಜಿತ್ತು, ಬೆಳ್ಳಗಿರುತ್ತೆ. ಅದನ್ನು ಯಾವ ರೀತಿ ಇರುತ್ತೆ ಅಂತಲೂ ತೋರಿಸ್ಕೊಡ್ತೀನಿ ಬನ್ನಿ. ಇವತ್ತು ಕರ್ಪೂರ ಶಿಲಾಜಿತ್ತದು ಯಾವ ರೀತಿ ನಾವು ಶುದ್ಧಿ ಮಾಡಿ ಭಸ್ಮ ಮಾಡಿ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಕರ್ಪೂರ ಶಿಲಾಜಿತ್ತು ಅಂದರೆ ಹೇಗಿರುತ್ತೆ ಅಂತಂದರೆ ನೋಡಿ ಹೀಗಿರುತ್ತೆ. ಇದನ್ನು ಕರ್ಪೂರ ಶಿಲಾಜಿತು ಅಂತ ಕರೀತಾರೆ. ಇದು ಬಂದು ಎರಡು ಥರ ಇರ್ತದೆ, ಗೋಮೂತ್ರ ಶಿಲಾಜಿತು ಒಂದು, ಕರ್ಪೂರ ಶಿಲಾಜಿತು ಒಂದು. ಯಾವ ರೀತಿ ಇರೋದಂದರೆ ನೋಡಿ, ಬೆಳ್ಳಗೆ ಒಂಥರ ಲೇಯರ್ಸ್ ಲೇಯರ್ಸ್ ಬರ್ತಾ ಇರ್ತದೆ ಇದು. ಇದನ್ನು ಒಂಥರ ಗಾಜಿದ್ದಂಗೆ ಇರ್ತದೆ, ಗಾಜಿದ್ದಂಗೆ ಇರ್ತದೆ. ಇದನ್ನು ಕರ್ಪೂರ ಶಿಲಾಜಿತು ಅಂತಾರೆ. ಇದರಲ್ಲಿ ಇನ್ನೊಂದು ವಿಧ ಇದೆ ಕಪ್ಪುದು, ಅದು ಗೋಮೂತ್ರ ಶಿಲಾಜಿತು ಅಂತ ಕರೀತಾರೆ. ಇದು ನೋಡಿ, ಇದು ಗನಿಗಳಿಂದ ಸಿಗ್ತಕ್ಕಂಥದ್ದು. ಭೂಮಿ ಅಗದಾಗ ಗನಿಗಳಲ್ಲಿ ಸಿಗತಕ್ಕಂಥ ಈ ಕರ್ಪೂರ ಶಿಲಾಜಿತನ ಇದು ಮೈಯಲ್ಲಿ ಮೇಹ ಶಾಂತಿ ಅಂತ ಕರಿತೀವಿ. ಯಾವುದೇ ಎಷ್ಟೇ ಉಷ್ಣಾಂಶ ಇದ್ದು ದೇಹ ಎಷ್ಟೇ ನಿಮಗೆ ಪ್ರಬಲವಾಗಿ ಹೀಟಿದ್ರು ಕಣ್ಣುಗಳಲ್ಲಿ ವಿಪರೀತ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಹೀಟ್ ಓವರ್ ಆಗ್ಬಿಟ್ಟಾಗ ಕಣ್ಣುಗಳಲ್ಲಿ ಉರಿ ಕಾಣಿಸ್ತಾ ಇರ್ತದೆ, ಕಣ್ಣೀರು ಸುರಿತಾನೆ ಇರ್ತದೆ ಯಾವಾಗಲೂ. ಇನ್ನು ಕೆಲವರಿಗೆ ಈ ಸೂಕ್ಷ್ಮ ರಂಧ್ರಗಳು ಅಂತ ಕರಿತೀವಿ. ಸೂಕ್ಷ್ಮ ಜಾಗಗಳು ಅಂತಂದರೆ ಯಾವುದಂದರೆ 9 ನವರಂಧ್ರಗಳು, ಕಿವಿ, ಕಣ್ಣು, ಮೂಗು ಮತ್ತು ಗುದಸ್ಥಾನಗಳು. ಗುದಸ್ಥಾನ ಆಗ್ಬೋದು, ಮಲಮೂತ್ರ ವಿಸರ್ಜನೆಗಳ ಸ್ಥಾನಗಳಾಗ್ಬೋದು. ಇವನ್ನ 9 ನವರಂಧ್ರಗಳು ಅಂತ ಕರಿತೀವಿ. ಈ ಜಾಗಗಳಲ್ಲಿ ನಮ್ಮಲ್ಲಿ ಹೆಚ್ಚಿನ ಉಷ್ಣಾಂಶ ಜಾಸ್ತಿ ಆದಾಗ, ಹೀಟ್ ಓವರ್ ಆದಾಗ ಏನಾಗುತ್ತಂದರೆ ಸಣ್ಣ ಸಣ್ಣ ಗುಳ್ಳೆಗಳು ಬರೋದಾಗಲಿ, ಕಣ್ಣುಗಳಲ್ಲಿ ನೀರು ಸೋರೋದು, ಈ ಸಮಸ್ಯೆಗಳು ಬಹಳಷ್ಟು ಕಾಡ್ತಾ ಇರ್ತವೆ. ಇನ್ನು ಕೆಲವ್ರಿಗೆ ಏನಾಗುತ್ತೆ, ಅಂಗೈ ಅಂಗಾಲುಗಳು ಉರಿ ಬರ್ತಾ ಇರ್ತದೆ, ಹೆಜ್ಜೆ ಇಕ್ಕಕ್ಕಾಗಲ್ಲ. ಇನ್ನು ಕೆಲವ್ರಿಗೆ ನಿದ್ದೆನೇ ಬರೋದಿಲ್ಲ. ಯಾಕಂದರೆ ಅಂಗೈ ಅಂಗಾಲು ಉರಿ ಬಂದಾಗ ಒಂದು ಟೈಮಲ್ಲಿ ಮಲಗ್ತಾರೆ, ಮಲಗಿದಾಗ ಎಲ್ಲೋ ಒಂಥರ ಉರಿ ಆದಂಗೆ ಆಗ್ತದೆ, ನಿದ್ದೆನೇ ಬರೋದಿಲ್ಲ ಅವ್ರಿಗೆ. ದಿನ ಎಲ್ಲ ಒದ್ದಾಡ್ತಾನೆ ಇರ್ತಾರೆ ನಿದ್ದೆ ಮಾಡೋದಕ್ಕೆ, ಆದರೂ ಆಗೋದಿಲ್ಲ. ಕಾರಣ ಏನಂದರೆ ಅವರ ದೇಹದಲ್ಲಿರ್ತಕ್ಕಂಥ ಉಷ್ಣಾಂಶ ರಕ್ತದಲ್ಲಿ ಹೋಗಿ ಸೇರ್ತದೆ. ರಕ್ತದಲ್ಲಿ ಸೇರಿದಾಗ ವಾತ ರಕ್ತ ಅಂತ ಕರಿತೀವಿ. ಆ ರಕ್ತದಲ್ಲಿ ಹೋಗಿ ಸೇರಿದಾಗ ಅಂಗೈ ಅಂಗಾಲುಗಳೆಲ್ಲ ಉರಿ ಬರ್ತಾ ಇರ್ತದೆ. ಇಂಥ ಸಮಸ್ಯೆಗಳು ಬಹಳಷ್ಟು ಜನಗಳಲ್ಲಿ ಕಾಡ್ತಾ ಇರ್ತದೆ. ಅದಕ್ಕೆ ತುಂಬ ಅದ್ಭುತವಾದ ಒಂದು ಮೆಡಿಷನ್ ಅಂದರೆ ಇದು ಶಿಲಾಜಿತ್ತು, ಕರ್ಪೂರ ಶಿಲಾಜಿತ್ತು ಅಂತ ಕರಿತೀವಿ. ಇದು ದೇಹ ಎಷ್ಟೇ ಹೀಟಿದ್ರೂ ಒಂದು ಸಮ ಪ್ರಮಾಣದಲ್ಲಿ ತಗೊಬಂದು ಒಂದು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಒಂದು ಗುಣ ಈ ಒಂದು ಶಿಲಾಜಿತ್ತಲ್ಲಿ ಸಿಗುತ್ತೆ, ಕರ್ಪೂರ ಶಿಲಾಜಿತ್ ಸಿಗುತ್ತೆ. ಇದನ್ನು ಯಾವ ರೀತಿ ಶುದ್ಧಿ ಮಾಡಬೇಕಪ್ಪ ಅಂತಂದರೆ, ಶುದ್ಧೀಕರಣ ಇವಾಗ ನಾನು ತೋರಿಸ್ಕೊಡ್ತೀನಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಕರ್ಪೂರ ಶಿಲಾಜಿತ್ ತಗೊಂಡಿದ್ವಿ. ಅದೇ ರೀತಿ ನಾಟಿ ಹಸುವಿನ ಗೋಮೂತ್ರ ಬೇಕು.
ನಾಟಿ ಹಸುವೆ ಆಗಬೇಕು. ಫಾರಮ್ ಹಸುಗಳು ಅವು ಇವು ಕೆಲ್ಸಕ್ಕೆ ಬರಲ್ಲ, ಎಮ್ಮೆದು ಗಿಮ್ಮೆದು ಏನೋ ಯೂಸ್ ಆಗಲ್ಲ. ಅದು ಮ್ಯಾಕ್ಸಿಮಮ್ ಒಂದು 15 ದಿನ ತಿಂಗಳಿದ್ರೆ ಏನಾಗಲ್ಲ. ಅದು ಗೋಮೂತ್ರದಲ್ಲಿ ಸ್ವಚ್ಛವಾಗಿರ್ತಕ್ಕಂಥದ್ದನ್ನು ತಗೊಬಂದು ನೀವು ಒಂದಿನ 2 ದಿನ 3 ದಿನ ಸ್ಟಾಕ್ ಇಟ್ಕೊಳ್ಳಿ, ಏನಾಗಲ್ಲ. ಗೋಮೂತ್ರ ಫ್ರೆಶ್ ಆಗಿ ತಗೊಬಂದರೂ ಒಳ್ಳೇದು, ಆವಾಗ ಆವಾಗ ನೀವು ತಗೊಬಂದು ಶುದ್ಧಿ ಮಾಡಿಕೊಂಡ್ರು ಒಳ್ಳೇದೇ. ಈ ರೀತಿ ಇರ್ತಕ್ಕಂಥ ಗೋಮೂತ್ರನ ತಗೊಳ್ಳಿ. ಫಸ್ಟು ಮೊದಲನೇದಾಗಿ ನಾವು ಗೋಮೂತ್ರ ಪ್ಲಸ್ಸು ಇದನ್ನು ತಗೊಂಡಿದ್ದೀವಿ ನೋಡಿ. ಇದು ಕರ್ಪೂರ ಶಿಲಾಜಿತ್ತು. ಇವು ಬರೀ ಶುದ್ಧೀಕರಣಗಳಷ್ಟೇ. ಶುದ್ಧೀಕರಣ ಯಾವ್ಯಾವ ರೀತಿ ಮಾಡಬೇಕು ಅಂತ ಈ ರೀತಿ ಚೆನ್ನಾಗಿ ಸುಡಬೇಕು. ಸುಟ್ಟಾಗ ಮೇಲ್ಗಡೆ ಒಂದು ಸ್ವಲ್ಪ ಒಂಥರ ಕಡಲೆಪುರಿ ಬುರುಗ್ ಬಂದಂಗೆ ಬರ್ತದೆ. ಇದನ್ನು ಚೆನ್ನಾಗಿ ಸುಡಬೇಕು. ಸುಟ್ಟಾಗ ಅದರ ಒಂದು ಇದು ಬರ್ತದೆ ನಮ್ಗೆ. ಅವಾಗ ನಾವೇನು ಮಾಡಬೇಕು, ಒಂದು ಗೋಮೂತ್ರದಲ್ಲಿ ಹಾಕ್ಬಿಡ್ಬೇಕು ಅದನ್ನು. ಇದು ಗೋಮೂತ್ರದಲ್ಲಿ ಸುಡೋದು, ಈ ಕಡೆ ತಣ್ಣಗೆ ಮಾಡೋದು, ಸುಡೋದು ತಣ್ಣಗೆ ಮಾಡೋದು, ಮತ್ತೆ ಅದನ್ನು ಸುಡಬೇಕು. ಈ ರೀತಿ ಬದಲಾವಣೆ ಮಾಡಿ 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 ಪೂರ್ತಿ ಪುಡಿ ಆಗಿಬಿಡ್ಬೇಕು. ಯಾವುದ್ರಲ್ಲಿ? ಗೋಮೂತ್ರದಲ್ಲಿ ಪುಡಿ ಆಗಬೇಕು. ಇದ್ರ ಪುಡಿ ಪೂರ್ತಿ ಗೋಮೂತ್ರದಲ್ಲಿ ಸೇರಬೇಕು. ನೋಡಿ, ಎಲ್ಲ ಬುರುಗ್ ಬುರುಗ್ ಬರ್ತದೆ ನೋಡಿ. ಮೇಲ್ಗಡೆ ಎದ್ದಿರ್ತಕ್ಕಂಥದ್ದು ಪೂರ್ತಿ ಗೋಮೂತ್ರದಕ್ಕೆ ಹೋಗಿರ್ತದೆ, ಮೇಲ್ಗಡೆ ಇರೋದು ಮತ್ತೆ ಸುಡಬೇಕು ಇದನ್ನು. ಈ ರೀತಿ ಶುದ್ಧೀಕರಣ ಅಂತ ಕರಿತೀವಿ ಇದನ್ನು. ಇದರಲ್ಲಿರ್ತಕ್ಕಂಥ ಲೇಯರ್ಸ್ ಲೇಯರ್ಸ್ ಎಲ್ಲ ಬಿಡಿಸ್ಕೋಬೇಕು. ನೋಡಿ, ಇದು ಇವಾಗ ಸುಟ್ಟದೆ ನೋಡಿ, ಇವಾಗ ಇದು ಸುಟ್ಟಿದೆ. ಇದನ್ನು ಮತ್ತೆ ನೋಡಿ, ಕಾಣಿಸ್ತಾ ಇದ್ದೀರಾ ನೋಡಿ, ಈ ಥರ ಬರಬೇಕು. ಈ ರೀತಿ ಗೋಮೂತ್ರದಲ್ಲಿ ನಾವು ಇದನ್ನು ಸುಟ್ಟು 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 ಅದರಲ್ಲಿ ಅದ್ದುತ್ತಾ ಇರಬೇಕು. ಅದ್ದುತ್ತಾ ಇದ್ದಾಗ ಈ ಕೆಳಗಡೆ ಎಂತಕ್ಕೆ ಪ್ಲೇಟ್ ಇಟ್ಟಿದ್ದೀನಿ ಅಂದರೆ, ಇಲ್ಲಿ ಸುಡ್ತಕ್ಕಂಥ ಟೈಮಲ್ಲಿ ಪುಡಿ ಪುಡಿಯಾಗಿ ಉದುರ್ತಾ ಇರ್ತದೆ. ಆ ಉದುರ್ತಕ್ಕಂಥದ್ದನ್ನು ಒಂದು ಕಡೆ ಶೇಖರಣೆ ಮಾಡಿ ಇಟ್ಕೊಳ್ಳೋದು, ಅದನ್ನು ಮತ್ತೆ ಗೋಮೂತ್ರದಲ್ಲಿ ಹಾಕೋದು. ಈ ರೀತಿ ಹಾಕಿದಾಗ ಗೋಮೂತ್ರದಲ್ಲಿ ಶುದ್ಧೀಕರಣ ಅಂತ ಕರಿತೀವಿ. ಎಂಥ ವಿಷವಿದ್ದರೂ ಗೋಮೂತ್ರ ಶುದ್ಧಿ ಮಾಡ್ತದೆ.
ಅದು ಗೋಮಯ ಆಗ್ಬೋದು, ಗೋಮೂತ್ರ ಆಗ್ಬೋದು. ತುಂಬ ಅದ್ಭುತವಾಗಿ ವಿಷಗುಣಗಳನ್ನು ತೆಗೀತಕ್ಕಂಥ ಗುಣ ಆ ಒಂದು ಗೋಮೂತ್ರದಲ್ಲಿರೋದ್ರಿಂದ ಇದರಲ್ಲಿರ್ತಕ್ಕಂಥ ಅಶುದ್ಧ ದೋಷವನ್ನು ನಾವು ಗೋಮೂತ್ರದಲ್ಲಿ ಬಿಸಿ ಮಾಡಿ ಚೆನ್ನಾಗಿ ಕಾಯಿಸಬೇಕು. ಕಾಯಿಸಿರ್ತಕ್ಕಂಥ ಅದನ್ನು ತೆಗೆದು ಅದರಲ್ಲಿಟ್ಟಾಗ ಅದರಲ್ಲಿ ಈ ಗೋಮೂತ್ರನ ಎಳ್ಕೊಂತದೆ ಸೀದಾ ಒಳಕ್ಕೆ. ಎಳ್ಕೊಂಡಾಗ ಅದರಲ್ಲಿರ್ತಕ್ಕಂಥ ವಿಷದೋಷ ಗುಣಗಳು ಆಚೆ ಹೋಗ್ತದೆ. ತದನಂತರ ಇದರ ಪುಡಿ ಪುಡಿಯಾಗಿ ಉದುರ್ತಾ ಇರ್ತದೆ. ಈ ಪುಡಿ ಪುಡಿಯಾಗಿರ್ತಕ್ಕಂಥದನ್ನು ನಾವು ಶೇಖರಣೆ ಮಾಡ್ಕೋಬೇಕು. ಶೇಖರಣೆ ಮಾಡ್ಕೊಂಡು ಏನು ಮಾಡಬೇಕು, ಅದನ್ನು ಅರಿಬೇಕು. ಅರಿದ್ಬಿಟ್ಟು ಯಾವ ರೀತಿ ಅನ್ನೋದನ್ನು ತೋರಿಸ್ಕೊಡ್ತೀನಿ, ಅದನ್ನು ಯಾವ ರೀತಿ ಅರಿಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ, ಗೋಮೂತ್ರನ ನಾವು ಈ ಥರ ಡಿವೈಡ್ ಮಾಡ್ಕೊಂಡಾಗ ಒಂದು ಸರಿ ಎರಡು ಸರಿ ಮಾಡೋ ಅಷ್ಟೊತ್ತಿಗೆ ನೋಡಿ ಇಷ್ಟು ನಮಗೆ ಸಿಕ್ಕಿದೆ. ಇದೇ ರೀತಿ ಪ್ರತಿಯೊಂದು ಕಲ್ಲನ್ನು ಮೊತ್ತ ಟೋಟಲ್ ಆಗಿ ಆ ಥರ ಚುರುಕಿಸ್ತಾ ಇರಬೇಕು. ಚುರುಕಿಸ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಮೊತ್ತ ಟೋಟಲ್ ಆಗಿ ಪುಡಿ ಪುಡಿ ಆಗಿಬಿಡ್ತದೆ. ಈ ಪುಡಿಯಾಗಿರ್ತಕ್ಕಂಥದ್ದು ನೋಡಿ, ಇದು ನಮ್ಮದು ಒಳ್ಳೆ ಹಿಟ್ಟಾದಂಗೆ ಆಗ್ಬಿಡ್ತದೆ. ಈ ಥರ ಹಿಟ್ಟಾದಂಗೆ ಆಗಿರ್ತಕ್ಕಂಥದ್ದನ್ನು ನಾವು ಶೇಖರಣೆ ಮಾಡ್ಕೋಬೇಕು. ಶೇಖರಣೆ ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಈ ರೀತಿ ಆಗಿರ್ತಕ್ಕಂಥ ಒಂದು ಕರ್ಪೂರ ಶಿಲಾಜಿತ್ ಇದನ್ನು ನಾವು ಚೆನ್ನಾಗಿ ಅರಿಬೇಕು. ಅರಿದು ಬಿಳ್ಳೆ ಮಾಡ್ಕೋಬೇಕು ಇದನ್ನು. ನೋಡಿ ಸ್ನೇಹಿತರೆ, ಈಗ ಬಿಲ್ಲೆ ತಟ್ಕೊಳ್ಳೋದು ಯಾವ ರೀತಿ. ಇದು ಈ ರೀತಿ ಬಿಳ್ಳೆ ತಟ್ಕೊಬೇಕು. ತಟ್ಕೊಂಡಾದ್ಮೇಲೆ ಬಿಸಿಲಲ್ಲಿ ಒಣಗಿಸ್ಕೋಬೇಕು ಇದನ್ನು. ಈ ರೀತಿ ಚೆನ್ನಾಗಿ ಅರಿಬೇಕು. ಅರಿದ್ಬಿಟ್ಟು ಬಿಲ್ಲೆ ಮಾಡಿ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಪ್ರಮಿದೆಗಳು ಅಂತ ಕರಿತೀವಿ. ಆಲ್ಮೋಸ್ಟ್ ಪ್ರಮಿದೆಗಳಲ್ಲಿ ಅದನ್ನೇನು ಮಾಡಿ ಮಣ್ಣಿಂದು ಪ್ರಮಿದೆಗಳು ತೊಗೋಬೇಕು. ಅದ್ರ ಮಧ್ಯದಲ್ಲಿ ಇದನ್ನಿಟ್ಬಿಟ್ಟು ಮೇಲೊಂದು ಕೆಳಗೊಂದು ಮಾಡಿ ಸೀಲ್ ಮಾಡಬೇಕು. ಸೀಲ್ ಮಾಡಿಬಿಟ್ಟು ಒಂದು 50 ಅಥವಾ 100 ಬೆರಣಿ ಪುಟ ಹಾಕಿದ್ರು ಏನೂ ಆಗಲ್ಲ, ಇದು ತಡೀತದೆ. ಒಂದು 100 ಬೆರಣಿ ಪುಟ ಹಾಕಿದ್ವಿ ಅಂದ್ಕೊಳ್ಳಿ, ತುಂಬ ಅದ್ಭುತವಾಗಿ ಸುಣ್ಣ ಇದು ಭಸ್ಮ ಆಗುತ್ತೆ. ಈ ಭಸ್ಮವನ್ನು ಮತ್ತೇನು ಮಾಡಬೇಕು ಅಂದರೆ, ಒಳ್ಳೆ ಕತ್ತಾಳಿ ಬರುತ್ತೆ, ಲೋಳೆ ಸರ ಅಂತ ಕರಿತೀವಿ ಕತ್ತಾಳಿ, ಅದನ್ನು ಅಲೋವೆರಾ ಅಂತ ಕರಿತೀವಿ ನಾವು. ಇದನ್ನು ಕತ್ತಾಳಿನ ಲೋಳೆ ಸರನ ತಗೊಂಡು ಅದನ್ನು ಏನು ಮಾಡಬೇಕಂದ್ರೆ ನುಣುಪಾಗಿ ಅರಿಬೇಕು. ಮತ್ತು ಈ ರೀತಿ 3ರಿಂದ 4 ಪುಟಗಳು ಹಾಕೊಂಡಾಗ ಅಂದರೆ ಲೋಳೆ ಸರ ತಗೋಬೇಕು, ಅರಿಬೇಕು, ಮತ್ತು ಪುಟ ಹಾಕೋಬೇಕು, ಅರಿಬೇಕು, ಒಣಗಿಸ್ಬೇಕು, ಪುಟ ಹಾಕೋಬೇಕು. ಈ ರೀತಿ 3ರಿಂದ 4 ಪುಟ ಹಾಕೊಂಡ್ರೆ ತುಂಬ ಅದ್ಭುತವಾಗಿರ್ತಕ್ಕಂಥ ಭಸ್ಮ ಆಗುತ್ತೆ. ಈ ಭಸ್ಮವನ್ನು ನಾವೇನು ಮಾಡಬೇಕು ಅಂತಂದರೆ, ಒಂದು ಗ್ಲಾಸ್ ಮಜ್ಜಿಗೆ ತಗೊಳ್ಳಿ. ಒಂದು ಗ್ಲಾಸ್ ಮಜ್ಜಿಗೆ ತಗೊಂಡು ಆ ಮಜ್ಜಿಗೆ ಒಳಗಡೆ ಒಂದು ಕಾಲು ಚಮಚೆ ಅಷ್ಟು ಅಥವಾ ಅದಕ್ಕಿಂತ ಅರ್ಧದಲ್ಲಿ ನಿಮ್ಮ ಉಷ್ಣಾಂಶ ದೇಹ ಪ್ರಕೃತಿನ ಹಿಡಿದು, ಚಿಕ್ಕ ವಯಸ್ಸಲ್ಲಿರ್ತಕ್ಕಂಥವ್ರಿಗೆ 3 ಚಿಟಿಕೆ 2 ಚಿಟಿಕೆ ಆದರೆ ಸಾಕು. ದೊಡ್ಡ ವಯಸ್ಸಲ್ಲಿರ್ತಕ್ಕಂಥವ್ರಿಗೆ ಒಂದು ಕಾಲು ಚಮಚೆ ಅಷ್ಟು ಹಾಕ್ಕೊಂಡು ಮಜ್ಜಿಗೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಲೈಟಾಗಿ ತಗುವಾಗಿರ್ತಕ್ಕಂಥ ಉಪ್ಪು ಹಾಕ್ಕೊಳ್ಳಿ. ಆ ಉಪ್ಪು ಹಾಕ್ಕೊಂಡು ಪ್ರತಿನಿತ್ಯ ಬೆಳಗ್ಗೆ ಒಂದು ಟೈಮ್, ಮಧ್ಯಾಹ್ನ ಒಂದು ಟೈಮ್, ಸಂಜೆ ಬೇಡ. ಮತ್ತೆ ಇದನ್ನು ತಗೋಬೇಕಾಗಿರೋದು ಬೆಳಗ್ಗೆ ಸಹ ಮಧ್ಯಾಹ್ನ ಮಾತ್ರನೇ. ಈ ಬಿಸಿಲು ಕಾಲ ಇರೋದ್ರಿಂದ ತುಂಬ ಜನಕ್ಕೆ ಈ ಉಷ್ಣಾಂಶ ಜಾಸ್ತಿ ಆಗ್ತಾ ಇರ್ತದೆ. ವಿಪರೀತ ಬಿಸಿ ಬೇಗ ತಡೆಯೋಕ್ಕಾಗಲ್ಲ. ಅಂಥ ಉಷ್ಣಾಂಶ ಇರ್ತಕ್ಕಂಥವ್ರು ಈ ಒಂದು ಶಿಲಾಜಿತ್ನ ನೀವು ಕಂಪಲ್ಸರಿ ಬಳಸಿದ್ರೆ ನನ್ನಲ್ಲೇ ಬನ್ನಿ ಅಂತಲೂ ನಾನು ಕರೆಯಲ್ಲ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ಆಯುರ್ವೇದಿಕ್ ಶಾಪ್ಗಳಲ್ಲಿ ಶಿಲಾಜಿತು ಭಸ್ಮ ಅಂತ ಕೇಳಿ, ಅಥವಾ ಕರ್ಪೂರ ಶಿಲಾಜಿತು ಭಸ್ಮ ಅಂತ ಕೇಳಿದ್ರು ಕೊಡ್ತಾರೆ. ಕೊಟ್ಟಾಗ ಅದನ್ನು ತಗೊಂಡು ಉಪಯೋಗಿಸ್ಕೊತ ಬಂದರೆ ಈ ಬಿಸಿಲು ಬೇಗೆಯಿಂದ ಒದ್ದಾಡ್ತಾ ಇರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಈ ಒಂದು ಸಮಸ್ಯೆ ಉರಿಮೂತ್ರ ಬರ್ತಾ ಇದ್ದಾರೆ, ಕೆಲವರಿಗೆ ಉರಿಮೂತ್ರ ಬರ್ತಾ ಇರ್ತದೆ. ಇನ್ನೊಂದು ವಿಷಯ ಏನಂತಂದರೆ, ದೇಹದ ಉಷ್ಣಾಂಶ ಅತಿಯಾಗಿ ಆದಷ್ಟು ದೇಹದಲ್ಲಿ ವೀರ್ಯ ಕಣಗಳು ಸಮೃದ್ಧಿಯಾಗಿ ಬೆಳವಣಿಗೆ ಆಗೋದಿಲ್ಲ. ಅಂಥವ್ರಿಗೆ ಏನಾಗುತ್ತಂದರೆ ಶೀಘ್ರ ಸ್ಖಲನ ಅಂತ ತೊಂದರೆ ಬರುತ್ತೆ. ಅಂಥ ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಕರ್ಪೂರ ಶಿಲಾಜಿತ್ತು ಭಸ್ಮಾನ ಪ್ರತಿನಿತ್ಯ ತಗೊಂಡ್ರೆ ದೇಹದ ತಾಪಮಾನ ಕಡಿಮೆ ಮಾಡ್ತದೆ. ತಾಪಮಾನ ಕಮ್ಮಿ ಆದಾಗ ನಮ್ಮ ದೇಹದಲ್ಲಿರ್ತಕ್ಕಂಥ ವೀರ್ಯ ಕಣಗಳು ಸಮೃದ್ಧಿಯಾಗಿ ಬೆಳವಣಿಗೆ ಆಗ್ತಾ ಬರ್ತವೆ. ಅದು ಆಗಿಲ್ಲ ಅಂದ್ಕೊಳ್ಳಿ, ನಿಮ್ಮ ಸಮಸ್ಯೆಯನ್ನು ಯಾರೂ ಸರಿ ಮಾಡೋಕ್ಕಾಗೋದಿಲ್ಲ. ಈ ರೀತಿ ಇರ್ತಕ್ಕಂಥದ್ದನ್ನು ಪ್ರತಿಯೊಬ್ಬರು ನಿಮಗೆ ನೀವಾಗ ಬಳಸ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ಇದು ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತದೆ, ಈ ಶಿಲಾಜಿತ ಭಸ್ಮ ಸಿಗ್ತದೆ, ಬಳಸಿ. ಅಕಸ್ಮಾತ್ ಇಲ್ಲ ಸರ್ ನಮ್ಮ ಕಡೆ ಔಷಧಿಗಳೇ ಬೇಕು, ನಮಗಿಂಥ ಸಮಸ್ಯೆಗಳಿದೆ ಅಂತಕ್ಕಂಥವ್ರು ಯಾರಾದ್ರಿದ್ರೆ ಮಾತ್ರನೇ ದಯವಿಟ್ಟು ಕಾಲ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಗೆ ನೀವಾಗ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.